ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡ್ ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಈ ಬೆಳ್ಳುಳ್ಳಿಯಿಂದ ನಮಗೆ ಎಷ್ಟೋ ಕಾಯಿಲೆಗಳು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ಒಂದೆರಡಲ್ಲಿ ಎಷ್ಟೋ ಕಾಯಿಲೆಗಳು ವಾಸಿ ಮಾಡೋ ಶಕ್ತಿ ಇದಕ್ಕೆ. ಆದರೆ ನಾವಿದನ್ನು ಸೇವನೆ ಮಾಡಬೇಕು. ಸೇವನೆ ಮಾಡೋದು ಅಂದರೆ ಇನ್ನೊಂದಿದೆ, ಇದು ಯಾವುದೇ ಕಾರಣಕ್ಕೆ ಎಣ್ಣೆಯಲ್ಲಿ ಹಾಕಬಾರ್ದು. ಎಣ್ಣೆಯಲ್ಲಿ ಹಾಕ್ಬಿಟ್ಟ ಅಂದರೆ ಅದರಲ್ಲಿರುವ ಅಂಶ ಮಾಯವಾಗುತ್ತೆ, ಸಿಪ್ಪೆ ತಿನ್ನೋ ಥರ ಆಗುತ್ತೆ. ಆದಷ್ಟು ಇದನ್ನು ಹಸಿಯಾಗಿ ತಿನ್ನೋದು ಬಹಳ ಒಳ್ಳೆಯದು. ಈಗ ರೀಸೆಂಟ್ಲಿ ಬಂದಿರತಕ್ಕಂಥ ಒಂದು ಸಂಶೋಧನೆ ಪ್ರಕಾರ ಈ ನಮ್ಮ ರಕ್ತ, ದೇಹದಲ್ಲಿರೋ ರಕ್ತ ತಿಳಿಪಡಿಸುತ್ತೆ. ಅಷ್ಟು ಶಕ್ತಿ ಇದೆ ಇದಕ್ಕೆ. ದೇಹದಲ್ಲಿ ಇರುವಂತಹ ರಕ್ತ ತಿಳಿಪಡಿಸುತ್ತೆ. ಅದೇ ಒಂದು ರಕ್ತ ಗಟ್ಟಿಯಾಯಿತು ಅಂದರೆ ಬಹಳ ತೊಂದರೆ, ಸರ್ಕ್ಯುಲೇಷನ್ಗೆ ಪ್ರತಿಯೊಂದಕ್ಕೆ ತೊಂದರೆ ಆಗುತ್ತೆ. ಆದರೆ ತಿಳಿಯಾಗಿರಬೇಕು, ಜಾಸ್ತಿ ತಿಳಿಯಾಗಿರಬೇಕು ಮತ್ತು ಕ್ಲಾಟ್ ಆಗಬೇಕಾಗುತ್ತೆ ಕೆಲವೊಂದು ಇದರಲ್ಲಿ. ಆದರೆ ಈ ರಕ್ತವನ್ನು ತಿಳಿಪಡಿಸೋ ಶಕ್ತಿ ಈ ಒಂದು ಬೆಳ್ಳುಳ್ಳಿಗೆ, ಮತ್ತು ಕೊಲೆಸ್ಟ್ರಾಲ್ ತೆಗೆಯುತ್ತೆ, ಮತ್ತು ತಲೆನೋವು, BP, sugar ಎಲ್ಲ 100-150 ಕಾಯಿಲೆಗಳನ್ನ ವಾಸಿ ಮಾಡೋ ಶಕ್ತಿ ಈ ಒಂದು ಬೆಳ್ಳುಳ್ಳಿಗಿದೆ. ಆದ್ದರಿಂದ ಪ್ರತಿಯೊಬ್ಬರು ಬೆಳ್ಳುಳ್ಳಿಯನ್ನು ಸೇವನೆ ಮಾಡಬೇಕು. ಅದು ವಾಸನೆ ಇನ್ನೊಂದು ಮತ್ತೊಂದು ಅಂತ ಗೊಣಗೋ ಬದಲು ನಾವು ಆಸ್ಪತ್ರೆಗೆ ಹೋಗಬಾರ್ದು ಅಂದರೆ, ಆಸ್ಪತ್ರೆ ಟ್ಯಾಬ್ಲೆಟು ವಾಸನೆ ಇರ್ತದೆ, ಆಸ್ಪತ್ರೆಗೆ ಹೋಗಬಾರ್ದು ಅಂದರೆ ನಾವು ಚೆನ್ನಾಗಿರ್ಬೇಕಂದ್ರೆ ಬೆಳ್ಳುಳ್ಳಿಯನ್ನು ಸೇವನೆ ಮಾಡಿ. ಅಟ್ಲೀಸ್ಟ್ ನೀವು ಡೈಲಿ ಒಂದು ಕಾಲು ಕೆ ಜಿ, ಅರ್ಧ ಕೆ ಜಿ ಅಲ್ಲ, ಎರಡು ಎಸಲನ್ನು ಸೇವನೆ ಮಾಡ್ತಾ ಬನ್ನಿ. ಎಷ್ಟೋ ಪರಿಣಾಮಗಳಿದೆ. ಆದರೆ ದುಷ್ಪರಿಣಾಮ ಅಂತೂ ಯಾವುದೂ ಇಲ್ಲ. ಒಳ್ಳೆಯದು ನಮ್ಮ ದೇಹಕ್ಕೆ, ಅಷ್ಟು ಒಳ್ಳೆಯದು ಮಾಡೋ ಟ್ಯಾಬ್ಲೆಟ್ ಅಂದರೆ ನಮ್ಮ ಬೆಳ್ಳುಳ್ಳಿ. ಈ ಬೆಳ್ಳುಳ್ಳಿಯನ್ನು ಪ್ರತಿನಿತ್ಯ ಒಂದು ಎರಡು ಎಸಲನ್ನು ಸೇವನೆ ಮಾಡ್ತಾ ಬಂದರೆ ನಮಗೆ ಎಷ್ಟು ಕಾಯಿಲೆಗಳು ವಾಸಿ ಆಗ್ತವೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ಸೇವನೆ ಮಾಡಲಿ. ನಮಸ್ಕಾರ.